ನಮಸ್ತೆ, ನನ್ನ ಹೆಸರು ಪುಷ್ಪ ಅಂತೇಳಿ, ಊರು ಸಿಂಗಾಪುರ. ನಂಗೆ ಈ ಮೂಮೆಂಟಲ್ಲಿ ತುಂಬ ಖುಷಿ ಆಗ್ತಿರೋ ಉದ್ದೇಶ ಏನಂತಂದರೆ, ನನ್ನ ಟೀಮಲ್ಲಿ ಇಬ್ಬರು ಕ್ರೂಸ್ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಅವ್ರ ಏಜು, ಸೊ ಜೊತೆಗೆ ಅವ್ರ ಪರ್ಸ್ನಾಲಿಟಿ, ಸೊ ಜೊತೆಗೆ ಅವ್ರು ಇಲ್ಲಿ ಏನು ವರ್ಕ್ ಮಾಡಿದ್ದಾರೆ, ಏನು ವರ್ಕ್ ಮಾಡಿದ್ದಾರೆ ಅಂತೇಳಿ. ಸೊ ಮೋದಿ ಕೇರಲ್ಲಿ ತ್ರೀ ಡೇಸು ಕ್ರೂಸ್ ಟ್ರಿಪ್ಪಿಗೆ ಹೋಗ್ತಾ ಇದ್ದಾರೆ. ಸೊ ಅದ್ಭುತ ಅನಿಸುತ್ತೆ. ಒಬ್ರು ಇಬ್ರು ಸಹ ಅಂಗನವಾಡಿ ಟೀಚರು, ಇವರು ರಿಟೈರ್ಡ್ ಆಗಿದ್ದಾರೆ. ಸೊ ಇವ್ರು ಇವಾಗ ವರ್ಕ್ ಮಾಡ್ತಾ ಇದ್ದಾರೆ ಕೂಡ. ಆದ್ರೆ ಜಸ್ಟು ಸ್ವದೇಶಿ ವಸ್ತುಗಳನ್ನ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಾವು ಸ್ವದೇಶಿ ಅಭಿಯಾನ ಮಾಡ್ತಾ ಇದ್ದೀವಿ, ಇಲ್ಲಿ ಪ್ರಾಡಕ್ಟ್ಗಳು ಸಿಗುತ್ತೆ. ಸೊ ರಿಟೇಲ್ ಶಾಪನ್ನ ಬಿಟ್ಟು ಮೋದಿಕೇರ್ ಶಾಪಲ್ಲಿ ನೀವು ಪ್ರಾಡಕ್ಟ್ನ ಬೈ ಮಾಡಿ. ಸೊ ಬೈ ಮಾಡಿದ್ರೆ ನಿಮ್ಮ Life Change ಆಗುತ್ತೆ. ನೀವು ಬೈಯಿಂಗ್ ಹ್ಯಾಬಿಟ್ನ ನೀವು ಚೇಂಜ್ ಮಾಡಿದ್ರಿ, ಇದು ಇದರಿಂದ ನಿಮ್ಮ ಜೀವನ ಚೇಂಜ್ ಆಗುತ್ತೆ ಅಂತೇಳಿ ನಾನು ಇವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದು. ಸೊ ಇವ್ರಿಗೆ ಇಷ್ಟ ಆಯಿತು, ಇವರು ಅವಕಾಶ ತಗೊಂಡ್ರು. ಅದಾದ್ಮೇಲೆ ಮಗನ್ನ ಕರೆಸಿದ್ರು. ಮಗ ಅವರು ಸಹ, ಯಾಕೆಂದ್ರೆ ಗೊತ್ತಿದೆ, ನಾವು ಜಾಬ್ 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 ಅಂದ್ಕೊಂಡು ಹೋದ್ರೆ ಜಸ್ಟ್ ಓನ್ಲಿ ಕಂಫರ್ಟ್ ಫೀಲ್ ಆಗುತ್ತೆ ನಮಗೆ ಲೈಫು. ಏನು ಮೂವತ್ತು ಸಾವಿರ ಐವತ್ತು ಸಾವಿರ ಅಷ್ಟಲ್ಲೇ ನಮ್ಮ ಜೀವನ ಕಳಿತೀವಿ ಬಿಟ್ರೆ ನಾವು ಲಕ್ಷಾಧಿಪತಿಗಳಾಗಕ್ಕಾಗಲ್ಲ. ಸೊ ಅದನ್ನ ನಾವು ಇವ್ರಿಗೆ ಮೈಂಡ್ ಸೆಟ್ ಮಾಡಿಸಿದಾಗ, ಸೊ ಇವರು ಮಗನ ಕೊಳ್ಳೇಗಾಲದಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು, ಅವರನ್ನ ಮತ್ತೆ ಊರಿಗೆ ಕರೆಸ್ಬಿಟ್ಟು ಸೊ ಇಲ್ಲಿಂದನೇ ಕೆಲಸ ಮಾಡು. ಸೊ ಕೆಲಸ ಮಾಡೋ ಸಮಯದಲ್ಲಿ ಅಲ್ಲೇ ಮೂವತ್ತು ಸಾವಿರ ದುಡಿತಾ ಇದ್ರೆ ಆ ಮೂವತ್ತು ಸಾವಿರ ಬಂತ? ಬರ್ಲಿಲ್ಲ. ಎಲ್ಲಿಂದ ಸ್ಟಾರ್ಟ್ ಆಯ್ತು ಮತ್ತೆ? ಝೀರೋ ಇಂದ ಸ್ಟಾರ್ಟ್ ಆಯ್ತು. ಸೊ ಝೀರೋ ಇನ್ಕಮ್ ಇಂದ ಬಂದ್ರು ಅವರು. ಸೊ ಆರ್ ತಿಂಗಳು ವರ್ಷ ತಾಳ್ಮೆಯಿಂದ ಕಾದ್ರು ಇಲ್ಲಿ. ಸೊ ಕಾದಿದ್ದಕ್ಕೋಸ್ಕರ ಈಗ ಆ ಸಂಜಯ್ ಯಾದವ್ ಅವರ ಒಂದು ಟೀಮಲ್ಲಿ ಸೊ ಸಿದ್ದಮ್ಮ ಮೇಡಮ್ ಮತ್ತೆ ಸಾವಿತ್ರಮ್ಮ ಮೇಡಮ್ ಇಬ್ರು ಸಹ ಕ್ರೂಸ್ ಟ್ರಿಪ್ಪಿಗೆ ಹೊರಟ್ರು. ಸೊ ಸಂಜಯ್ ಯಾದವ್ ಅವರು ದುಬೈ ಫಾರಿನ್ ಟ್ರಿಪ್ನ ಅಚೀವ್ ಆಗಿದ್ದಾರೆ. ಗ್ರೇಟ್ ಅಲ್ವಾ? ಸೊ ತುಂಬಾ ಖುಷಿ ಆಗ್ತಿದೆ ಡಿಯರ್ ಫ್ರೆಂಡ್ಸ್. ಮೋದಿಕೇರ್ ಅಂದ್ರೆ ಜನ ಏನ್ ತಿಳ್ಕೊಂಡ್ಬಿಡ್ತಾರೆ, ಆಕ್ಚುಲಿ ಹೇಳಲೇಬೇಕು ನಾನು ಈ ಮೂಮೆಂಟ್ ಅಲ್ಲಿ, ಇವರು ನಮ್ಮ ಅಂಗನವಾಡಿ ಟೀಚರು. ನಾನು ಚಿಕ್ಕವಳಿದ್ದಾಗ ಸೊ ಇವ್ರ ಹತ್ರನೇ ನಾನು ಓದಿದ್ದು. ಸೊ ಇವ್ರು ನಮ್ಮ ಗುರುಗಳು. ಓಕೆ, ಸೊ ಇವಾಗ ಇವ್ರ ಟ್ರಿಪ್ ಹೋಗ್ತಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಯಾಕೆಂದ್ರೆ ಸ್ಟ್ರಗಲ್ ಲೈಫ್ ಗೊತ್ತಿದೆ ನನಗೆ. ಸೊ ಹೆಣ್ಮಕ್ಳು ಯಾವ ರೀತಿ ಒಂದು ಫ್ಯಾಮಿಲಿನಲ್ಲಿ ಎಷ್ಟು ಸ್ಟ್ರಗಲ್ ಮಾಡ್ತಾರೆ, ಯಾರನ್ನೆಲ್ಲ ಎದುರಿಸ್ಬೇಕು, ಮನೆಯಿಂದ ಆಚೆ ಬರ್ಬೇಕಂದ್ರೆ ಯಾರ್ಯಾರನ್ನ ಫೇಸ್ ಮಾಡಬೇಕು, ಒಂದು ಮನೇಲಿ ಹಸ್ಬೆಂಡ್ನ ಫೇಸ್ ಮಾಡಬೇಕು, ಮಕ್ಕಳನ್ನ ಫೇಸ್ ಮಾಡಬೇಕು, ಸೊ ಅದ್ರ ಜೊತೆಗೆ ನೆರೆಹೊರೆಯಲ್ಲಿ ಫೇಸ್ ಮಾಡಬೇಕು, ಸೊ ಇಡೀ ಊರ್ನ ಫೇಸ್ ಮಾಡಬೇಕು, ಸಮಾಜನ ಫೇಸ್ ಮಾಡಬೇಕು. ಸೊ ನಂಗೆ ಗೊತ್ತಿದೆ ಡಿಯರ್ ಫ್ರೆಂಡ್ಸು, ಅಂಗನವಾಡಿ ಅಥವಾ ಒಂದು ಟೀಚರ್ ಪೋಸ್ಟ್ ಅಂದ್ರೆ ಯಾವುದೋ ಒಂದು ಕಾಂಪೌಂಡ್ ಒಳಗಡೆ ಹೋಗಿ ನಾವು ಬರ್ತೀವಿ, ಹೋಗ್ತೀವಿ, ಬರ್ತೀವಿ. ಬಟ್ ಇದೇನಂತಂದ್ರೆ ಫೀಲ್ಡ್ ವರ್ಕ್. ಮೋದಿಕೇರ್ ಅಂದ್ರೆ field work. So field work ಹೋಗುವಾಗ ಅಲ್ಲಿ ಏನೇನು ಸವಾಲುಗಳು ಬರುತ್ತೆ ಅಂತೇಳಿ ಅದು ನನಗೂ ಆ್ಯಸ್ ಎ ಲೇಡಿಯಾಗಿ ನನಗೆ ಗೊತ್ತಿದೆ. ಸೊ ಈ ಏಜಲ್ಲಿ ಇವರ ಎಲ್ಲ ಸವಾಲುಗಳನ್ನ ಮೆಟ್ಟಿ ನಿಂತು, ಸೊ ಸ್ವದೇಶಿ ಅಭಿಯಾನ, ಅವ್ರು ಹೇಳಿದ್ರು ನಾನು ಸೈನಿಕರ ಥರ ಕೆಲಸ ಮಾಡ್ತಿದ್ದೀನಿ ಮೋದಿಕೇರಲ್ಲಿ ಅಂತ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾರಿಗೆ ಇದು ರಿಯಲೈಸ್ ಆಗುತ್ತೆ ಅವರು ಬೇರೆ ಯಾವ ಆಪರ್ಚುನಿಟಿನೂ ಹುಡುಕಲ್ಲ, ಮೋದಿಕೇರ್ ಒಳಗಡೆ ಬಂದು ಜಾಯಿನ್ ಆಗ್ತಾರೆ. ಯಾಕೆಂದ್ರೆ ಈ ಗಾಡ್ ಫಾದರ್ ಇದಾರಲ್ಲ ನಮ್ಮ ಸಮೀರ್ ಮೋದಿ ಸರ್, ಅವ್ರು ಸುಮ್ಮನೆ ರೆಡಿ ಮಾಡಿಲ್ಲ ಈ ಕಾನ್ಸೆಪ್ಟನ್ನ. ಜಸ್ಟ್ ಕೋಟ್ಯಾಂತರ ಗಟ್ಟಲೆ ನಾನು ಇನ್ವೆಸ್ಟ್ ಅನ್ನ ಮಾಡಿದ್ದೀನಿ. ಸೊ ಆ ಇನ್ವೆಸ್ಟ್ಮೆಂಟ್ ಅಲ್ಲಿ ನಾನು ಪ್ರಾಡಕ್ಟ್ನ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ನಿಮ್ಮದೇ ಪ್ರಾಡಕ್ಟು, ನೀವೇ ಕಂಪನಿ ಓನರು, ನಿಮ್ಮದೇ ಇನ್ಕಮು, ನಿಮ್ಮದೇ ಫಾರಿನ್ ಟ್ರಿಪ್ಪು, ನಿಮ್ಮದೇ ಕಾರು, ನಿಮ್ಮದೇ ಕನಸಿನ ಮನೆ. ಸೊ ನೀವೇನ್ ಬೇಕಾದ್ರೂ ಇಲ್ಲಿ ಅಚೀವ್ ಆಗ್ಬೋದು ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಶೇರ್ ಮಾಡೋದ್ರ ಮೂಲಕ ಅಂತ ಹೇಳ್ತಿದ್ದಾರೆ. ಹೇಗಿದೆ ಕಾನ್ಸೆಪ್ಟು?
ಸೂಪರ್.
ಹೌದಲ್ವಾ? ಸೊ ನಾವು ಶಾಪಲ್ಲಿ ತರ್ತಿದೀವಿ ಬೇರೆ ಬೇರೆ made in China, made in Germany, made in America, made in Japan ಪದಾರ್ಥಗಳನ್ನ ಇಷ್ಟೋ ವರ್ಷ ತಗೊಂಡ್ ಬಂದು ಯೂಸ್ ಮಾಡಿದೀವಿ. ಆದ್ರೆ ಇದೆಲ್ಲದಕ್ಕೂ ಕಡಿವಾಣ ಹಾಕೋಣ, ನನ್ನ ದೇಶದ ಉತ್ಪನ್ನಗಳನ್ನ ನಾವು ಉಪಯೋಗಿಸೋಣ ನಮ್ಮ ಮನೆಗೆ ಅನ್ನೋದು ನಮ್ಮ ಕಾನ್ಸೆಪ್ಟ್ ಆಗಿದೆ. ಸೊ ಈ ಕಾನ್ಸೆಪ್ಟ್ ಅಲ್ಲಿ ಜಸ್ಟ್ ಇಷ್ಟು ಹೇಳಿದ್ದಕ್ಕೆ, ಇವರು ಇದನ್ನ ಡೂಪ್ಲಿಕೇಶನ್ ಮಾಡಿದ್ದಕ್ಕೆ, ನಾವೇನ್ ಹೇಳಿದ್ವೋ ಆ ಕೆಲಸ ಮಾಡಿದ್ರು. ನೋಡ್ರಿ, ನೀವು ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್. ಸೊ ಅದ್ರ ಜೊತೆಗೆ ಜನರಿಗೆ ಶೇರ್ ಮಾಡ್ತಾ ಬನ್ನಿ ಅಂದಿದ್ದಕ್ಕೆ ಸೊ ಇವರು ಇವತ್ತು ಸೊ ಇಲ್ಲಿ ಕೆಲಸ ಮಾಡಿದ್ದಾರೆ, ಅಲ್ಲಿ ಹಡಗುನಲ್ಲಿ ಹೋಗಿ ಎಂಜಾಯ್ ಮಾಡೋದಕ್ಕೆ ಹೋಗ್ತಾ ಇರೋದು ಡಿಯರ್ ಫ್ರೆಂಡ್ಸ್, ಎಂಜಾಯ್ ಮಾಡೋದಕ್ಕೆ. ಸೊ ಹೇಗಿರುತ್ತೆ ಕ್ರೂಸ್ ಟ್ರಿಪ್ ಅಂತಂದ್ರೆ ಡಿಯರ್ ಫ್ರೆಂಡ್ಸ್, ಅದ್ಭುತ, ಭೂಮಿ ಮೇಗ್ಲು ಸ್ವರ್ಗ ಅಂತ ಕರಿತೀವಿ. ಸೊ ಅಲ್ಲಿಗೆ ನಾರ್ಮಲ್ ಪೀಪಲ್ಗಳು ಯಾರು ಹೋಗಲ್ಲ. ಹತ್ತತ್ರ ಇಲ್ಲಿ ಖರ್ಚು ಮಾಡ್ತಾ ಇರೋದು ಒಂದು ಲಕ್ಷದ ಎಂಬತ್ತು ಸಾವಿರ ವರ್ತ್ ಇರ್ತಕ್ಕಂತಹ ಟ್ರಿಪ್ ಇವರು ಇವರಿಬ್ರು ಹೋಗ್ತಾ ಇರ್ತಕ್ಕಂಥದ್ದು. ಅದನ್ನ ಕಂಪನಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇವರಿಬ್ಬರಿಗೂ ಅವಕಾಶ ಮಾಡಿಕೊಟ್ಟಿದೆ ಅಂತಂದ್ರೆ ಗ್ರೇಟ್ ಥಿಂಗ್ ಅಲ್ವಾ? ಎಸ್. ಸೊ ಕ್ರೂಸ್ ಟ್ರಿಪ್ ಭೂಮಿ ಮೇಗ್ಲು ಸ್ವರ್ಗ ಅಂತ ಹೇಳಿದೆ. ಅಲ್ಲಿ ಸ್ಟಾರ್ ಹೋಟೆಲ್ಗಳಿರುತ್ತೆ. ಸೊ ಫೈವ್ ಸ್ಟಾರ್ ಟೋಟಲ್ ಆಗಿ ಒಂದು ಸೆವೆನ್ ಸ್ಟಾರ್ ಹೋಟೆಲ್ ಅಲ್ಲಿ ಫೀಲ್ ಮಾಡ್ತಾರೆ ಇವರು. ಆ ಒಂದು ರೂಮ್ಗಳಲ್ಲಿ ಉಳ್ಕೊಳ್ತಾರೆ. ಇವರಿಗೆಲ್ಲ ಫೆಸಿಲಿಟೀಸು ಇರುತ್ತೆ. ಯಾವ ತರ ನಿಮ್ಮನ್ನು ಟ್ರೀಟ್ ಮಾಡ್ತಾರೆ ಕಂಪನಿಯವರು ಅಂತಂದ್ರೆ, ನೀವೇ Sameer Modi sir, company owner ನೀವೇ ಅನ್ನೋ ತರ ಇವ್ರಿಗೆ welcome ಇರುತ್ತೆ. ಸೊ ಆ ಟ್ರೀಟ್ ಇರುತ್ತೆ, ಆ ಎಂಜಾಯ್ಮೆಂಟ್, ಎಲ್ಲಾ ಫೆಸಿಲಿಟೀಸು ಅದ್ಭುತವಾಗಿರುತ್ತೆ. ಯಾಕೆಂದ್ರೆ ನಾನು ಫಾರಿನ್ ಟ್ರಿಪ್ನ ಎಂಜಾಯ್ ಮಾಡಿರೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಡಿಯರ್ ಫ್ರೆಂಡ್ಸ್. ಸೊ ಅಂತಹ ಅದ್ಭುತವಾದ ಅವಕಾಶ ಇವತ್ತು ಇವ್ರದ್ದಾಗಿದೆ. ಸೊ ಮೋದಿಕೇರಲ್ಲಿ ನಾಳೆ ನಿಮ್ದು ಆಗ್ಬೇಕಂದ್ರೆ ನೀವು ಮೋದಿಕೇರ್ ಒಳಗಡೆ ಬರಬೇಕು. ಮೋದಿಕೇರ್ ಒಳಗಡೆ ಬರೋದಷ್ಟೇ ಅಲ್ಲ, ಇವ್ರು ಏನ್ ಮಾಡಿದಾರೆ ಅದನ್ನ ನೀವು ಮಾಡ್ಬೇಕು. ನೋಡ್ರಿ, ಯಾವ್ದು ನಮ್ ಕೈ ಸುಮ್ನೆ ಸಿಗಲ್ಲ, ಯಾವ್ದು ಸುಮ್ ಸುಮ್ನೆ ನಮ್ಮ ಹತ್ರ ಬರಲ್ಲ. ನಾವ್ ಅಂದ್ಕೊಳ್ತೀವಿ, ಅಯ್ಯೋ ಅವ್ರು ಎಷ್ಟು ಶ್ರೀಮಂತರಾಗಿದ್ದಾರೆ, ಅವ್ರು ಕಾರಲ್ಲಿ ಓಡಾಡ್ತಾ ಇದ್ದಾರೆ, ಅವ್ರು ಫಾರಿನ್ ಟ್ರಿಪ್ ಹೋಗ್ತಾ ಇದ್ದಾರೆ, ನಮ್ ಕೈಲಿ ಯಾಕೆ ಆಗ್ತಿಲ್ಲ ಅಂತಂದೇಳಿ ಪ್ರಶ್ನೆ ಮಾಡ್ಕೊಂಡು ಪ್ರಶ್ನಾರ್ಥಕ ಚಿಹ್ನೆಯಾಗಿ ನಾವು ಉಳ್ಕೊಂಡ್ಬಿಟ್ಟಿದೀವಿ ನಮ್ ಲೈಫಲ್ಲಿ. ಸೊ ಆ ಪ್ರಶ್ನಾರ್ಥಕ ಚಿಹ್ನೆಗೆ ನಾವು ಉತ್ತರ ಕೊಡೋರು ಆಗ್ಬೇಕಂತ ಅಂದ್ರೆ ಸೊ ನಾವು ಮುಂದಾಳತ್ವ ವಹಿಸ್ಬೇಕು. ಮೊದಲನೇ ಹೆಜ್ಜೆನ ನಾವು ಇಡಬೇಕು. ಸಕ್ಸಸ್ಸಿನ ಮೊದಲನೇ ಹೆಜ್ಜೆ ಯಾವುದು? ಜಾಯಿನ್ ಆಗ್ಬೇಕು, ಯೂಸ್ ಮಾಡ್ಬೇಕು ಪ್ರಾಡಕ್ಟ್ಸ್ನ. ಇಷ್ಟೇನೆ. ನೀವ್ ಎಲ್ಲಿ ನೋಡ್ರಿ, ಇನ್ನೂ ಮೂವತ್ತು ವರ್ಷ ಬಿಟ್ಟು ಮೋದಿಕೇರಲ್ಲಿ ಏನ್ ಮಾಡ್ಬೇಕಂದ್ರೆ ಫಸ್ಟ್ ಪ್ರಾಡಕ್ಟ್ನ ಜಾಯಿನ್ ಆಗಿ ಪ್ರಾಡಕ್ಟ್ ಯೂಸ್ ಮಾಡಿ, ಬಿಸ್ನೆಸ್ ಮಾಡಿ, ಫಾರಿನ್ ಟ್ರಿಪ್, ಕನಸಿನ ಮನೆ ಎಲ್ಲ ಕಟ್ಟಬೇಕಾ? ಓಕೆ, ವರ್ಕ್ ಮಾಡಿ, ನೀವು ಶೇರ್ ಮಾಡಿ ಜನರಿಗೆ. ಓಕೆ, ಮೂವತ್ತು ವರ್ಷ ಅಲ್ಲ, ಇನ್ನು ಅರವತ್ತು ವರ್ಷ ಬಿಟ್ಟು ಮೋದಿಕೇರಲ್ಲಿ ಏನ್ ಮಾಡ್ಬೇಕು? ನನಗೆ ಕಾರ್ ಬರ್ಬೇಕಂದ್ರೆ ಜಾಯಿನ್ ಆಗಿ ಪ್ರಾಡಕ್ಟ್ ಯೂಸ್ ಮಾಡಿ. ಇಷ್ಟ ಆಯ್ತಾ? ಜನರಿಗೆ ಶೇರ್ ಮಾಡಿ. ಆ ನೂರು ವರ್ಷ ಆದ್ಮೇಲೆ ಮೋದಿಕೇರ್ ಒಳಗಡೆ ಅವಾಗೇನಾದ್ರೂ ಬದಲಾಗುತ್ತೇನೋ ಪ್ಲಾನ್, ಸುಮ್ಮನೆ ಕೂತಿದ್ರೆ ಎಲ್ಲ ಕೊಟ್ಬಿಡ್ತಾರೇನೋ ಅಂತ ನಮ್ ಜನ ಕಾಯ್ತಾರೆ. ಆ, ಏನ್ ಮಾಡಿ? ಜಾಯಿನ್ ಆಗಿ ಪ್ರಾಡಕ್ಟ್ ಯೂಸ್ ಮಾಡಿ, ಜನರಿಗೆ ಶೇರ್ ಮಾಡಿ. ಹೌದಲ್ವಾ? ಸೊ ನೀವು ಬೆಳಿತೀರಾ, ಜನರನ್ನು ಬೆಳೆಸ್ತೀರಾ. ಸೊ ನೂರು ವರ್ಷ ಆದ್ಮೇಲೆ ಕಂಪನಿ ಸೂರ್ಯ ಚಂದ್ರ ಇರೋವರೆಗೂ ಕಂಪನಿ ಇರುತ್ತೆ.
ಓಕೆ, ಸೊ ಸೂರ್ಯ ಚಂದ್ರ ಇರೋರ್ಗೂ ಮೋದಿಕೇರ್ ಕಂಪನಿ ಇರುತ್ತೆ. ಮೋದಿಕೇರಲ್ಲಿ next generation, next generation, next generation ಎಲ್ಲರೂ ಬಂದು ವರ್ಕ್ ಮಾಡ್ತಾ ಇರ್ತಾರೆ. ಸೊ ನಾನು ನಿಮಗೆ ಹೇಳ್ತಾ ಇರೋದು ಯಾಕೆ ಭವಿಷ್ಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ, ನೀವು ಕೇವಲ ನೋಡೋರಾಗ್ತಿರೋ, ಬರೀ ಮಾತಾಡೋರಾಗ್ತಿರೋ ಆಚೆ ನಿಂತ್ಕೊಂಡು, ಅಥವಾ ಒಳಗಡೆ ಬಂದು ಇಲ್ಲೇನಿದೆ ಅಂತ ನೋಡಿ ನೀವು ಕಲ್ತು ಕಲಿಸ್ತಿರೋ ಯೋಚನೆ ಮಾಡಿ. ಸೊ ಕಲ್ತು ಕಲಿ ಕಲ್ಸೋ ಬಿಸ್ನೆಸ್ ಇದಾಗಿದೆ. ಸೊ ನೀವು ಲೀಡರ್ ಆಗ್ಬೋದು, ನೀವು ಜನರನ್ನ ಬೆಳೆಸಬಹುದು, ನೀವು ಸಾಕಷ್ಟು ಜನರಿಗೆ ಅವಕಾಶನ ಕೊಡ್ಬೋದು. ನೋಡ್ರಿ, ಇವ್ರು ಹೋಗ್ತಿದಾರಲ್ಲ, ಇವರಿಗಿಂತ ಖುಷಿ ಸಂಜೆ ಅವ್ರಿಗಾಗಿರುತ್ತೆ. ಇವರಿಗಿಂತ ಇವ್ರು ಹೋಗಿ ಎಂಜಾಯ್ ಮಾಡ್ಕೊಂಡ್ ಬರ್ತಾರೆ. ಇವ್ರು ಕೆಲಸ ಮಾಡಿದ್ದಾರೆ, ಇವ್ರಿಗೆ ಟ್ರಿಪ್ ಕೊಟ್ಟಿದೆ, ಇವ್ರು ಹೋಗಿ ಎಂಜಾಯ್ ಮಾಡ್ಕೊಂಡ್ ಬರ್ತಾರೆ. ಆದ್ರೆ ಇವ್ರು ಎಂಜಾಯ್ ಮಾಡೋರ್ಗಿಂತ ಖುಷಿ ಯಾರಿಗಾಗಿರುತ್ತೆ? ಆ ಅಪ್ಲೈನ್ಗೆ, ಅವ್ರಿಗೆ ಅವಕಾಶ ಕೊಟ್ಟಿದ್ರಲ್ಲ ಅವ್ರಿಗಾಗಿರುತ್ತೆ. ಓಕೆನಾ? ಸೊ ಅವರು ಅವ್ರ ಖುಷಿ ನೋಡ್ಕೊಂಡು ನಾವಿಲ್ಲಿ ಎಂಜಾಯ್ ಮಾಡ್ತಾ ಇರ್ತೀವಿ ಲೀಡರ್ಸ್. ಓಕೆ, ಸೊ ಎಷ್ಟು ಅದ್ಭುತವಾಗಿದೆ. ಅದೇ ಹೊರಗಡೆ ನೋಡ್ರಿ, ಮೋದಿಕೇರ್ ಬಿಟ್ಟು ಹೊರಗಡೆ ಪ್ರಪಂಚದಲ್ಲಿ ನೋಡ್ರಿ, ಯಾರಾದ್ರೂ ಪಕ್ಕದ ಮನೆ ಯಾರಾದ್ರೂ ಟ್ರಿಪ್ ಹೋಗ್ತಾರೆ ಅಂದ್ರೆ ಅವ್ರಿಗೆ ಏನಪ್ಪ ಕಮ್ಮಿ ಆಗೈತೆ, ಹೋಗ್ತಾರ ಅವರು, ಹೌದಲ್ವಾ? ಸೊ ಒಂದು ಎಂಜಾಯ್ಮೆಂಟ್ ಇಲ್ಲ, ಏನಿಲ್ಲ, ಜಸ್ಟ್ ಹೋಗ್ತಾರೆ, ಅವ್ರ ಫ್ಯಾಮಿಲಿ ಅವ್ರು ಎಂಜಾಯ್ ಮಾಡ್ಕೊಂಡ್ ಬರ್ತಾರೆ. ಆದ್ರೆ ನಾಲ್ಕಾರು ಜನ ಏನ್ ಮಾತಾಡ್ತಾರೆ, ಇದೇ ರೀತಿ ಮಾತಾಡ್ತಾರೆ. ಬಟ್ ಇಲ್ಲಿ ಏನಂತಂದ್ರೆ ನೋಡ್ರಿ, ಇವರ ರೆಕಗ್ನೈಸೇಷನ್ಗೆ ಸೊ ಟೀಮೇ ಅಲ್ಲ, ಇವ್ರಿಗೆ ಏನು ಸಪೋರ್ಟು ಅಂದ್ರೆ ಇವರ ಟೀಮೇ ಅಲ್ಲ, ಆದ್ರೂ ಕೂಡ ನಮ್ಮ ಮೋದಿಕೇರ್ ಫ್ಯಾಮಿಲಿಯವರು ಹೋಗ್ತಿದ್ದಾರೆ ಅಂತೇಳಿ. ಸೊ ಚಿತ್ರದುರ್ಗದ ಲೀಡರ್ ಸತೀಶ್ ಸರ್ ಬಂದಿದ್ದಾರೆ, ಓಕೆ, ಸೌಮ್ಯ ಸುಧಾಕರ್ ಅವ್ರು ಬಂದಿದ್ದಾರೆ. ಗ್ರೇಟ್ ಥಿಂಕ್ ಅಲ್ವಾ ಇದೆಲ್ಲಾನು? ಸೊ ಬೇರೆಯವರ ಯಶಸ್ಸನ್ನ ನಾವು ಸಂಭ್ರಮಿಸೋದು ಒನ್ ಅಂಡ್ ಓನ್ಲಿ ಒಂದೇ ವೇದಿಕೆ, ಅದು ನನ್ನ ಇಂಡಿಯನ್ ಕಂಪನಿ ಮೋದಿಕೇರಲ್ಲಿ ಮಾತ್ರ. ಓಕೆ, ಸೊ ಹಾಗಾಗಿ ಯಾರೆಲ್ಲ ಆ, ಈ ಒಂದು ಪ್ರೋಗ್ರಾಮ್ ನೋಡೋದಕ್ಕೆ ಬಂದಿದ್ದೀರಾ, ನೀವು ಫಸ್ಟ್ ಜಾಯಿನ್ ಆಗಿ ಯೂಸ್ ಮಾಡ್ಕೊಳ್ಳಿ, ಆರೋಗ್ಯ ಪಡ್ಕೊಳ್ಳಿ. ಸೊ ಇದ್ರ ಮೂಲಕ ಜನರಿಗೂ ಆರೋಗ್ಯ ಕೊಡಿಸಿ ಆರೋಗ್ಯವಂತ ದೇಶ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. So wish you all the best. Congratulations ಸಾವಿತ್ರಮ್ಮರೇ, great great. So ತುಂಬ ಖುಷಿ ಆಗ್ತಿದೆ ನಿಮ್ಮಿಬ್ರು ಕಳ್ಸೋದಕ್ಕೆ. ಸೊ ನೀವು ಹೋಗಿ ಬನ್ನಿ, ನೀವು ಹೋಗಿ ಬಂದ ತಕ್ಷಣ ಮತ್ತೆ ನಾವು ಸೌಮ್ಯ ಮೇಡಮು, ಸಂಜಯ್ ಸರ್ ಎಲ್ಲರೂ ಸೇರ್ಕೊಂಡು ದುಬೈ ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಓಕೆನಾ? So wish you all the best. Thank you, thank you so much.